ಮೂಲಭೂತ ಸೌಕರ್ಯಕ್ಕಾಗಿ ಧರಣಿ ಸತ್ಯಾಗ್ರಹ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯ ಹೊರವಲಯದಲ್ಲಿರುವ ಬಂಗಾರಪ್ಪ ಬಡಾವಣೆಯಲ್ಲಿ ಹಲವಾರು ವರ್ಷಗಳಿಂದ ವಾಸಿಸುತ್ತಿರುವ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದು, ತಮ್ಮೆಲ್ಲ ಬೇಡಿಕೆಗಳನ್ನು ಸದ್ಯಕ್ಕೆ ಈಡೇರಿಸಬೇಕು ಎಂದು ವಿಮೋಚನಾ ಸಮಿತಿ ಸಂಘಟನೆಯಿಂದ ಧರಣಿ ಸತ್ಯಾಗ್ರಹ ಮಾಡಲಾಯಿತು. ಸ್ಥಳಕ್ಕೆ ಬಿಜೆಪಿ ಮುಖಂಡ ಷಣ್ಮುಖ ಗುರಿಕಾರ ಆಗಮಿಸಿ ತಮ್ಮೆಲ್ಲ ಬೇಡಿಕೆಗಳನ್ನು ಸದ್ಯಕ್ಕೆ ಸಮಯಕ್ಕೆ ತಕ್ಕಂತೆ ಒದಗಿಸಿಕೊಡುತ್ತೇವೆ ಎಂದು ಹೇಳಿದರು. ಇನ್ನು ತಹಸೀಲ್ದಾರ್ಗೆ ಮನವಿ ನೀಡಿ ಆದಷ್ಟು ಬೇಗ ಇಲ್ಲಿಯ ಸಮಸ್ಯೆಯನ್ನ ಬಗೆಹರಿಸಿ ಎಂದು ಹೇಳಿದರು. Kiran Kumar Pujar, NKS TV4 news, Annigeri.
ಎಲ್ಲಾ ಮಕ್ಕಳು ರೋಡಿಗೆ ಹಾಕಿ ನಾವ್ ಎಲ್ಲಿ ಹೋಗೋಣ? ನಮ್ಮನ್ ನೋಡೋರು ಯಾರ? ಅದರಿ ಸರ, ಎಲ್ಲಾ ಇವತ್ತ ಅವ ಹೋದ, ನಾಳೆ ಅವ ಹೋಗ್ತಾನ, ನಾಡ್ದು ಇವ್ ಹೋಗ್ತಾನ.
ಏ ಅಮ್ಮ, ಒಬ್ಬೊಬ್ರು ಮಾತಾಡ್ರಿ, ಒಬ್ಬೊಬ್ರು ಮಾತಾಡ್ರಿ.
ಎಲ್ಲಾ ಸುಮ್ನೆ ಎಲ್ಲಾರು ರೋಡಿಗೆ ಹಾಕ್ಬಿಟ್ವಿ ಅಂದ್ರ ನಾವ್ ಎಲ್ಲಿ ಹೋಗೋಣ? ನಿಮ್ ಬೋಲ್ಡೆ ಏ ಸುಮ್ನೆ, ನಿಮ್ ಬುಲ್ಡೋಜರ್ ಒಂದ ದಿನ ಬಂತ್ರಿ ಸರ. ಒಂದ್ ದಿನ ಬಂದ್ ಒಂದ್ ಈಟ್ ಎಬ್ತು 2 ತಾಸ್, 2 ಅವರ್ಸ್.
ಬ್ರೇಕ್ ಡೌನ್ ಆಗಿದೆ ಸರ್, ಅದು ನಿಂತಿದ್ದು ಒಂದೇ ಐತೆ.
ಯಾರು ಮಾಡಕಂತ ಅಲ್ಲಿ ಹೋದ್ರ ಬುಲ್ಡೋಜರ್ ಆಗ್ಲೇ ಕಿತ್ಕೊಂಡ್ ಹೋಗಿತ್ತು, ಇದ್ದಿದ್ದಿಲ್ಲ ಸರ್. ನಿಮ್ ಬುಲ್ಡೋಜರ್ ಇದ್ದಿದ್ದಿಲ್ಲ, 2 ತಾಸ್ ಬಂದೈತಿ.
ಇಲ್ಲ, ಅದು ರಿಪೇರಿ ಆಗಿ ಏನೋ ಸಮಸ್ಯೆ ಆಗಿ ತಗೊಂಡ್ ಹೋಗಿದಾರ ಅವಾಗ. ನಿಮಗ ತಗೊಂಡ್ ಬರ್ತಾನ ಅಂದಾರ ನಿನ್ನೆ.
ರಿಪೇರಿ ಆತ್ರಿ, ಮೊದಲನೇ ದಿನ ಬರ್ಬೇಕು. ಹತ್ತು ಮಕ್ಕಳು ಹಡದ್ ನಾವೇನ್ ಇಟ್ಟಿಲ್ಲ, ಇರು ಒಂದು ಎರಡ್ ಅದಾವ್ರಿ. ಏನ್ರಿ, ಇವತ್ತ ಆ ಹೋದ, ನಾಳೆ ಇನ್ನೊಬ್ಬ ಹೋಗ್ತಾನ, ನಾಳೆ ಇನ್ನೊಬ್ಬ ಹೋಗ್ತಾನ. ಎಲ್ಲಾ ಮಕ್ಕಳು ರೋಡಿಗೆ ಹಾಕಿ ನಾವ್ ಎಲ್ಲಿ ಹೋಗೋಣ? ನಮಗ ಅದನ್ನ ತೋರಿಸ್ಬಿಡ್ರಿ ಹಂಗಾರ. ಹೋಗ್ಬಿಡ್ತೇವೆ ನಾವು, ಹೊಳಗ್ ಹೋಗ್ಬಿಡ್ತೇವಿ. ನಮಗ್ ಬೇಡ ಬೇಡ ಅದು. ಯಾಕಂದ್ರ ನಮ್ ಮಕ್ಳು ಮುಂಜಾನೆ.
ಕೆಲವು ಕಾರಣಾಂತರದಿಂದ ಇಲ್ಲೇ ನ್ಯಾಷನಲ್ ಹೈವೇದ್ದು ಈ ಒಂದು ಸರ್ವಿಸ್ ರೋಡನ್ನು ಪರಿಪೂರ್ಣಗೊಳಿಸದೇ ಇರೋದಕ್ಕೆ ಅನೇಕ ಘಟನಾವಳಿಗಳು ಆಗಾಕತ್ತಾವು. ಆ ದೃಷ್ಟಿಯಿಂದ ಒಂದು ನಿಮಗೆ ಭರವಸೆ ಕೊಡ್ತೀವಿ, ಸರ್ವಿಸ್ ರೋಡ್ ಮಾಡೋದಕ್ಕೆ ಅವ್ರು ಏನೇನು ಪ್ಲ್ಯಾನ್ನಾಗ ಇಟ್ಕೊಂಡಾರ, ಆ ಕೆಲಸ ಏನು ನಿಂತಾವಲ್ಲ, ಅವನ ತಕ್ಷಣಕ್ಕೆ ಪ್ರಾರಂಭ ಮಾಡೋದಕ್ಕೆ ಅದರ ಪರಿಸ್ಥಿತಿ ಏನೈತಿ ನೋಡ್ಕೊಂತೀವಿ. ನ್ಯಾಷನಲ್ ಹೈವೇದವ್ರು ಕೂಡ ಮಾತಾಡ್ತೀವಿ. ಮಾತಾಡಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಸ್ವಲ್ಪ ವಿದೇಶದೊಳಗ ಅವ್ರನ್ನ ಕರೆಸಿ ವ್ಯವಸ್ಥಿತವಾಗಿ ಯಾವ.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?